ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ವ್ಲಾಗ್ ಯಾವ ಥರ ಇರ್ತದಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಫ್ರೆಂಡ್ಸ್, ಇವಾಗ ನಾನು ಮತ್ತು ನಮ್ಮ ಹಸ್ಬೆಂಡ್ ಅವರ ಬೈಕ್ ಮ್ಯಾಗ ಹೊರಗಡೆ ಹೋಗ್ತಾ ಇದ್ದೀವಿ ನೋಡ್ರಿ. ನಮ್ಮ ಚಿನ್ನುನ ಬಿಟ್ಟು ಹೋಗ್ತಾ ಇದ್ದೀವಿ. ಮನೇಲಿನ ಅದಾನವ, ಯಾಕಂದ್ರೆ ಮನೆಗೆ ಸಾಗರ್ ಬಂದಾನ, ಸೊ ಅವನ ಜೊತೆ ನಾನು ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ ಫ್ರೆಂಡ್ಸ, ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ವಿ ಅಂದ್ರೆ ನಮ್ಮ ಚಿನ್ನನ ಸ್ಕೂಲ್ ಒಳಗೆ ಹೋಗ್ತಾ ಇದ್ವಿ ನೋಡ್ರಿ. ಸ್ಕೂಲ್ಗೆ ಹೋಗಿದ್ವಿ ನೋಡ್ರಿ. ಸ್ಕೂಲ್ದ ಕೆಲಸ ಎಲ್ಲ ಮುಗೀತು. ಸೊ ಅದಾದಮೇಲೆ ಇವಾಗ ನಾವು ಮಾರ್ಕೆಟ್ಗೆ ಹೋಗೋದಿತ್ತು. ಅದಕ್ಕೆ ಚೆನ್ನಮ್ಮ ಸರ್ಕಲ್ ಹತ್ರ ನಿಂತೀವಿ. ಗಾಡಿಗಳೆಲ್ಲ ಹೋಗ್ತಾ ಇದಾವ, ಟ್ರಾಫಿಕ್ ಒಳಗೆ ಅದೀವಿ ನಾವು. ಬನ್ನಿ ಫ್ರೆಂಡ್ಸ, ಮಾರ್ಕೆಟ್ ಒಳಗೆ ಯಾಕೆ ಹೋಗ್ತಾ ಇದೀವಿ ಅಂತೇಳಿ ಹೇಳ್ತೇನೆ ಅಂತ ನಿಮ್ಗೆ.
ನಾವು ಎಲ್ಲಿ ಬಂದೇವಂದ್ರೆ ATM ಬಂದೇವು ನೋಡ್ರಿ. ಸ್ಕೂಲ್ ಹೋಗಿದ್ದೀವಿ, ತೋರಿಸಿದ್ನಿ ನಿಮ್ಗೆ. ನಮ್ಮ ಚಿನ್ನೊಂದು ರಿಪೋರ್ಟಿಂಗ್ ಡೇ ಇತ್ತ, ಸೊ ಅದಕ್ಕೆ.
ಫ್ರೆಂಡ್ಸ್, ಇವಾಗ ನಾವು ATMದಾಗ ಹೋಗಿದ್ವಿ ನೋಡ್ರಿ. ಸೊ ದುಡ್ಡೆಲ್ಲ ತೊಗೊಂಡು ಬಂದ್ವಿ ಶಾಪಿಂಗ್ ಮಾಡಕ್ಕೆ ಹೇಳಿ. ನಿಮ್ಗೆ ಗೊತ್ತಾಗಿರ್ಬೇಕು ಇಲ್ಲಿ ಏನು ಮಾಡಕ್ಕೆ ಬಂದೇವು ನಾವು ಅಂಥೇಳಿ. ಶಾಪಿಂಗ್ ಮಾಡಕ್ಕೆ ಬಂದೇವು ನೋಡ್ರಿ. ಸಜ್ಜಿ ರೊಟ್ಟಿ ನೋಡಿದ ಕೂಡಲೇ ಗೊತ್ತಾಗ್ತೈತೆ ನಿಮ್ಗೆ <laughs> ತೊಗೊಳಕ್ಕೆ ಬಂದೇವು ಅಂಥೇಳಿ. ನಾಳೆನ ಸಂಕ್ರಾಂತಿ ಹಬ್ಬ ಐತೆ ನೋಡ್ರಿ. ಸೊ ಅದಕ್ಕೋಸ್ಕರ ನಾವು ನಾಳೆಗೆ ಏನೇನು ಬೇಕಲ್ಲ ಎಲ್ಲ ತೊಗೊಂಡು ಹೋಗ್ಬೇಕು ಅಂದ್ಕೊಂಡು ಬಂದೇವಿ. ಯಾವಾಗಲೂ ನಾನು ಮುಂಚೆ ಏನಂದ್ರೆ ರೊಟ್ಟಿ ಮಾಡ್ತಾ ಇದ್ದೆ ನೋಡ್ರಿ ಮನೆಯೊಳಗನ. ಬಟ್ ನಮ್ಮ ಹಸ್ಬೆಂಡ್ ಅವರ ಇತ್ತೀಚೆಗೆ ಏನನ್ನತ್ತಾರಂದ್ರೆ ಅದೆಲ್ಲ ಯಾಕೆ ಮಾಡ್ತೀನಿ, ನಾ ರೆಡಿಮೇಡ್ ತೊಗೊಂಡ್ಬಿಡು ಅನ್ನಕತ್ತಾರ. ಅದು ಕರೆಕ್ಟನ ನೋಡ್ರಿ ಅವ್ರು ಹೇಳೋದನ್ನು. ಯಾಕಂದ್ರೆ ಭಾಳಷ್ಟು ಜನ ಇರ್ತಾರೆ, ದೊಡ್ಡ ಫ್ಯಾಮಿಲಿ ಅದು ಇತ್ತಂದ್ರೆ ಏನಾಗ್ತೈತಿ, ರೊಟ್ಟಿ ಎಲ್ಲ ಮನೆಯೊಳಗೆ ಮಾಡೋಕೆ ಓಕೆ. ಬಟ್ ಒಂದು ಎರಡು ಮೂರು ಜನ ಇದ್ವಿ ಅಂದ್ರೆ ಅಷ್ಟೊಂದು ಅವಶ್ಯಕತೆ ಇರಂಗಿಲ್ಲ ಅಂದ್ಕೊಳ್ತೀನಿ. ಸೊ ಅದಕ್ಕೋಸ್ಕರ ರೆಡಿಮೇಡ್ ರೊಟ್ಟಿ ಆಗಲಿ ಮತ್ತು ಏನು ಬೇಕು ಅದೆಲ್ಲ ತೊಗೊಳ್ಬೇಕಂಥೇಳಿ ಬಂದೇನ. ಇವಾಗ ಎಳ್ಳು ಬೆಲ್ಲ ಕೂಡ ತೊಗೊಳಕತ್ತೀನಿ ನೋಡ್ರಿ, 2 ಪ್ಯಾಕೆಟ. ಯಾಕಂದ್ರೆ ನಮ್ಮ ಚಿನ್ನು ಸ್ಕೂಲ್ ಹೋಗ್ತಾನಲ್ಲ, ಸ್ಕೂಲ್ ಒಳಗೆ ಕೊಡೋಕ್ಕೂ ಬೇಕಾಗ್ತೈತಿ, ಆಮೇಲೆ ನಮ್ಮ ಗಲ್ಲಿ ಒಳಗೂ ಕೊಡೋಕೆ ಬೇಕಾಗ್ತೈತಿ ಆಜು ಬಾಜು. ಆಮೇಲೆ ಹಬ್ಬಕ್ಕೂ ರೊಟ್ಟಿ ಪ್ಲೇಟ್ ಅದು ಕೊಟ್ಟಿರ್ತೀವಲ್ಲ, ಅದ್ರಾಗೂ ಸ್ವಲ್ಪ ಇಟ್ಟಿಟ್ಟು ಕೊಡಬೇಕಾಗ್ತೈತಿ. ಆಮೇಲೆ ಮತ್ತೇನೇನೋ ಹೇಳಾಕತ್ತಾರ ಅವ್ರು, ಇದೈತೆ ನೋಡ್ರಿ ಅದೈತೆ ನೋಡ್ರಿ ತೊಗೊಳ್ರಿ ಅಂಥೇಳಿ. ಇವಾಗ ನಾವು ಮಾರ್ಕೆಟ್ ಹೋಗಿ ಬಾಜಿ ಕೂಡ ತೊಗೊಂಡು ಬಂದ್ವಿ ನೋಡ್ರಿ. ಅಲ್ಲೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಸೊ ಆ ಗದ್ದಲೊಳಗೆ ಬೇಡ ಅಂದ್ಕೊಂಡು ಬಂದ್ಬಿಟ್ವಿ. ಇವಾಗ ನಾವು ಇಲ್ಲಿ ಪ್ಲೇಟ್ ತೊಗೊಳಕ್ಕೆ ಬಂದೇವು ನೋಡ್ರಿ. ಯಾಕಂದ್ರೆ ನಾಳೆ ಹಬ್ಬ, ಸೊ ಮನೆ ಮನೆಗೆ ಕೊಡ್ಬೇಕಾಗ್ತೈತಿ. ಸೊ ಪ್ಲಾಸ್ಟಿಕ್ ಪ್ಲೇಟ್ ಒಳಗೆ ಹಾಕಿ ಕೊಟ್ಬಿಟ್ರೆ ಟೆನ್ಷನ್ ಇರಂಗಿಲ್ಲ ಅಂದ್ಕೊಂಡು ಅದನ್ನ ತೊಗೊಳಕ್ಕೆ ಅಂತೇಳಿ ಬಂದೇವಿ. ಅದಾದಮೇಲೆ ಇಲ್ಲಿ ಮನೆಗೆ ಬರ್ಬೇಕಾದ್ರೆ ನಾವು ನಿನ್ನೆ ಗಾಡಿ ರಿಪೇರಿ ಮಾಡಕ್ಕೆ ಕೊಟ್ಟಿದ್ದೆ ನೋಡ್ರಿ. ಸೊ ಅದು ಸ್ಟ್ಯಾಂಡ್ ಸ್ವಲ್ಪ ಲೂಸ್ ಆಗಿತ್ತು, ಅದನ್ನ ತೋರಿಸ್ಬೇಕಾ ಚೆಕ್ ಮಾಡಿಸ್ಬೇಕು ಅಂದ್ಕೊಂಡು ಇಲ್ಲಿ ಬಂದಿದ್ವಿ. ಅವ್ರೇನೋ ಅದು ನಟ್ಟದು ಹಾಕಿ ಫಿಟ್ಟಿಂಗ್ ಮಾಡಾಕತ್ತಾರ.
ಇದು ಐಸ್ ಕ್ರೀಮ್ ಐತೆ ಬರುತ್ತೆ.
ಅದು ಬೇಡ.
ಓಕೆ ಡನ್. ಸಾಕ.
ಹ್ಞೂ.
ಇನ್ನೊಂದು ನಾವು ಮೂರು ಮಂದಿ ಅದು.
ಮತ್ತೆ ಸಾಗರ್.
ಸಾಗರ್ ಒಂದು.
ಏನು ಮಾಡತ್ತಿ?
ಇತ್ತೀಚೆಗೆ ಮನೆಯೊಳಗಿದ್ದು ಬಿಸಿಲು ನೋಡಿಲ್ಲ ನೋಡ್ರಿ ನಾನಂತೂ. ಇವತ್ತಂತೂ ಹೋದಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅದಕ್ಕೋಸ್ಕರ ಮನೆಯೊಳಗೂ ಇಬ್ಬರು ಅದಾರ, ಬಿಟ್ಟು ಹೋಗಿದ್ವಿ. ಅದಕ್ಕೆ ಐಸ್ ಕ್ರೀಮ್ ತೊಗೊಂಡು ಬಂದಿದ್ವಿ, ತಿನ್ನಾಕತ್ತೀವಿ.
ಲೈಟ್ ಹಚ್ಕೋಬೇಕಲ್ಲ ಇವನು ಸಾಕ.
ಮಾರ್ಕೆಟ್ದಿಂದ ಬರ್ಬೇಕಾದ್ರೆ ಪಪ್ಪಾಯನ್ ಕೂಡ ತೊಗೊಂಡು ಬಂದಿದ್ವಿ ನೋಡ್ರಿ. ನೋಡಾಕ ಸ್ವಲ್ಪ ದೊಡ್ಡದಿತ್ತು. ಕೇಳಿದ್ವಿ ಅವ್ರಿಗೆ ಸ್ವೀಟ್ ಐತೇನಿಲ್ಲ, ಮನೆಯೊಳಗೆ ಹುಡುಗರು ಅದಾವ್ರಿ ಅವ್ರಿಗೆ ಬೇಕಂತ ಹೇಳಿ. ಏ ಸ್ವೀಟ್ ಐತೆ ತಗೋರಿ ತಗೋರಿ ಅಂತ ಹೇಳಿ ಕೊಟ್ಟು ಕಳ್ಸಿದ್ರ. ಇಲ್ಲಿ ಬಂದು ನೋಡಿದ್ರೆ ಸ್ವೀಟ ಇರಾಗಿಲ್ಲ, ಅದು ಸಪ್ಪೆ ಐತೆ ನೋಡ್ರಿ. ಬಟ್ ನೋಡಿದ್ರೆ 50 ರೂಪಾಯಿ ಅಂತ ಇದಕ್ಕೆ.
ಇಲ್ಲಿ ನೋಡ್ರಿ ನಮ್ಮ ಸುಂದ್ರಿ ಇವರೆಲ್ಲ ಸೈಕಲ್ ರಿಪೇರಿ ಮಾಡಾಕತ್ತಾರ, ಹವಾದು ಹಾಕತ್ತಾರ. ಇದಕ್ಕೇನು ಕೆಲಸ ನೋಡ್ರಿ, ಇಲ್ಲಿ ಬಂದು ಕೂತತಿ.
ಇಲ್ಲೇ ಅಂತ ತೊಗೊಂಡಾರ ಅವ್ರು. ಹಾಂ.
ಇದು ಸ್ವಲ್ಪ ಸ್ಲೋ.
ಸೈಕಲ್ ಹವಾ ಎಲ್ಲ ಹಾಕಿದ್ರು ನೋಡ್ರಿ. ಇವಾಗ ಸಾಗರ್ನ ಫ್ರೆಂಡ್ ಬಂದಿದ್ದ ಕರೀಲಿಕ್ಕೆ. ಸೊ ಅದಕ್ಕೆ ಮತ್ತೆ ಬರ್ತೇನೆ ನಾನು ನೈಟ್ ಅಂತ ಹೇಳಿ ಸಾಗರ ಹೋಗ್ತಾ ಇದ್ದಾನೆ ಫ್ರೆಂಡ್ ಜೊತೆಗೆ. ಸೊ ನಮ್ಮ ಚಿನ್ನು ಕೂಡ ಹಂಗೆ ಸೈಕಲ್ ನೋಡ್ಕೊಂಡು ಹೋಗ್ತಾ ಇದ್ದಾನೆ ನೋಡ್ರಿ. ಬೆಳಗ್ಗೆಯಿಂದ ಬರೀ ಸುತ್ತಾಡೋದಾಗೈತೆ ನೋಡ್ರಿ. ಬೆಳಗ್ಗೆ ನೋಡಿದ್ರೆ ನಮ್ಮ ಚಿನ್ನನ್ ಸ್ಕೂಲ್ದ ಓಪನ್ ಡೇ ಇತ್ತು. ಸೊ ಅಲ್ಲೂ ಹೋಗಿದ್ವಿ. ಆಮೇಲೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ ಸಂಕ್ರಾಂತಿ ಹಬ್ಬದ. ಅದಾದಮೇಲೆ ಇವಾಗ ಮತ್ತೆಲ್ಲೋ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ ಹೇಳ್ತೀನಂತ. ನೋಡ್ಬೋದಾ, ಇಲ್ಲಿ ರಂಗೋಲಿ ಹಾಕಿದಾರ. ಸೊ ನಾವು ಇವಾಗ ಎಂಟ್ರಿ ಆಗ್ತಾ ಇರೋದು ದೇವಸ್ಥಾನದ ಒಳಗಡೆ ನೋಡ್ರಿ. ಯಾವ ದೇವಸ್ಥಾನ ಅಂಥೇಳಿ ಆಮೇಲೆ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೇನೆ ನಾನು. ಸೊ ಇವಾಗ ನಾವು ಮತ್ತೆ ಹೊರಗಡೆ ಬಂದೀವಿ ನೋಡ್ರಿ. ಒಂದಷ್ಟು ಐಟಮ್ಸ್ ಮಿಸ್ ಆಗಿತ್ತು. ಸೊ ಅದನ್ನ ತೊಗೊಂಡು ಬರ್ಬೇಕಂತ ಹೇಳಿ ಬಂದಿದ್ವಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೊರಗಡೆ ಕಳಿಸಿದ್ವಿ ತೊಗೊಂಡು ಬರಾಕ. ಇವಾಗ ಇಲ್ಲಿ ಒಂದಷ್ಟು ಹುಡುಗರು ಅದಾವ. ಸೊ ಸ್ವಲ್ಪ ಕಾಮಿಡಿ ಮಾಡೋಣ, ಸ್ವಲ್ಪ ಮಜಾಕ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹುಡುಗರ್ನ ಮಾತಾಡ್ಸ್ಕೊಂತ ಏನಾಯತ್ತ ಅಂಥೇಳಿ ನೋಡೋಣಂತ.
ಸ್ಕೂಲ್ ಹೋಗ್ತೀರಿ ನೀವು? ಯಾವ ಸ್ಕೂಲ್ ಹೋಗ್ತೀರಿ?
ನಾವು ಗಾರ್ಡನ್ ಸ್ಕೂಲ್ 4 ನಂಬರ್.
ಗಾರ್ಡನ್? ಗಾರ್ಡನ್ ಐತೇನಲ್ಲಿ? ಹೌದಾ?
ಗಾಂಧಿ ಗಾರ್ಡನ್ ಐತ್ರಿ ಈ ಕಡೆ ಶಿವಾಜಿ ಮಹಾರಾಜ್.
ನೋಡ್ರಿ ಫ್ರೆಂಡ್ಸ್, ಇವ್ರು ಗಾರ್ಡನ್ ಸ್ಕೂಲ್ ಹೋಗ್ತಾರಂತ, ಗಾರ್ಡನ್ ಅದು ಐತಂತಲ್ಲಿ ಹೇಳತ್ತಾರು. ಇವ್ರ ಮನಿ ಇಲ್ಲೇ ಐತಂತ, ಅದಕ್ಕೆ ಬಂದು ಏನದ ದೀಪ ಹಚ್ಚಾಕ್ ಬಂದಾರೇನೋ. ಡಬ್ಬಿ ತುಂಬ್ಕೊಂಡು ಹೋಗಾಕ ಬಂದಾರ ಇವ್ರಿಗೆ. ಬಂದ್ರು ನಮ್ಮ ಹಸ್ಬೆಂಡ ಮತ್ತು ಚಿನ್ನು.
ನಿಜ ಹೇಳ್ಬೇಕಂದ್ರೆ ಹುಡುಗರ ಜೊತೆ ಭಾಳ ಅಂದ್ರೆ ಭಾಳ ಕಾಮಿಡಿ ಆಯ್ತು. ಅದೆಲ್ಲ ಕ್ಯಾಪ್ಚರ್ ಮಾಡೋಕನ ಆಗಲಿಲ್ಲ ನೋಡ್ರಿ. ಸ್ವಲ್ಪ ಅಷ್ಟು ಸ್ಟಾರ್ಟಿಂಗ್ ಮಾಡಿದ್ನಿ, ಅದಾದಮೇಲೆ ಕ್ಯಾಪ್ಚರ್ ಮಾಡೋಕನ ಆಗಲಿಲ್ಲ. ಯಾಕಂದ್ರೆ ನಾ ಹುಡುಗರ್ಗೆ ಏನು ಹೇಳಿದ್ನಿ ಅಂದ್ರೆ, ಸುಮ್ಮನೆ ನಾನು ಪುನಾದಿಂದ ಬಂದೇನ ಮತ್ತು ಇಲ್ಲೇನೋ ಗೊತ್ತಿಲ್ಲ ಏನೇನೈತಿ ಅಂತೆಲ್ಲ ಕೇಳಾತಿದ್ನಿ. ಸೊ ಅದೆಲ್ಲ ಪಾಪ ನಿಜ ಅಂದ್ಕೊಂಡೆಲ್ಲ ಏನೇನೋ ಹೇಳಾಕತ್ತಿದ್ವು. ನಂಗಂತೂ ನಗು ತಡ್ಕೊಳಕ್ಕಾಗ್ಬತ್ತಾಗಿತ್ತು. ಆದರೂ ಸ್ವಲ್ಪ ಹೊತ್ತು ಹಂಗೆ ಟೈಮ್ ಪಾಸ್ ಮಾಡಿದ್ನಿ. ಅದಾದಮೇಲೆ ಹೇಳ್ಬೇಕು ಅನ್ಕೊಂಡು ಹೇಳೋಕನ ಆಗಲಿಲ್ಲ ನೋಡ್ರಿ. ಹಂಗೆ ಬಂದುಬಿಟ್ಟೆ ಇಲ್ಲಿ ದೇವಸ್ಥಾನ ಕಡೆ. ಸೊ ಬನ್ನಿ ಫ್ರೆಂಡ್ಸ, ಇವಾಗ ನಾವು ದೇವಸ್ಥಾನಕ್ಕೆ ಏನಕ್ಕೆ ಬಂದೇವಿ ಅನ್ನೋದನ್ನು ನಿಮ್ಗೆ ಹೇಳ್ಬಿಡ್ತೇನೆ. ಸಂಕ್ರಾಂತಿ ಹಬ್ಬ ಚಲೋ ಬಂದಿಲ್ಲ ಅಂತ ನೋಡ್ರಿ. ಒಂದ ಗಂಡ್ಮಗ, ಆಮೇಲೆ ಒಂದ ಹೆಣ್ಮಗಳು, ಆಮೇಲೆ ಒಬ್ಬೊಬ್ಬರ ಮಕ್ಳಿದ್ದವರು ದೇವಸ್ಥಾನಕ್ಕೆ ಹೋಗಿ ಎಣ್ಣೆ ಹಾಕಿ ದೀಪದು ಹಚ್ಚಿ ಬರ್ಬೇಕಂತ ಹೇಳಿದ್ರು. ಒಂದೊಂದು ಕಡೆನೂ ಒಂದೊಂದು ರೀತಿಯ ಪದ್ಧತಿಯನ್ನು ಹೇಳ್ತಾ ಇದ್ದಾರೆ. ಸೊ ನಾವಂತೂ ದೀಪ ಹಚ್ಚೋದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಬಂದಿದ್ವಿ. ಸೊ ಇಲ್ಲಿ ಏನಂದ್ರೆ ಬತ್ತಿ ತೊಗೊಂಡು ಬಂದಿದ್ದೆ ನಾನು ಮನೆಯಿಂದ. ಸೊ ಬತ್ತಿ ಹಾಕಿದೆ, ಆಮೇಲೆ ಇವಾಗ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ.
ಅಯ್ಯೋ, ಇಂಥದ್ದು ಕೊಟ್ಟಾರ ಅವ್ರ. ಸೀರೆ ಹಿಡ್ಕೊತೀನಿ ಪಟ್.
ದೂರಿಂದ ಹಾಕ್, ದೂರಿಂದ ಹಾಕ. ಪ್ಲಾಸ್ಟಿಕ್ ಅದು ಹತ್ತದಂಗೆ ಮಾಡ್ಕೊ.
ಹಾಂ, ಅದ.
ಪ್ರೆಸ್ ಮಾಡೋಣ.
ಸಂಕ್ರಾಂತಿ ಹಬ್ಬದ ದಿನಾನ ಬರಬಾರ್ದು ನೋಡ್ರಿ, ಅದಕ್ಕಿಂತ ಮುಂಚೆನ ಅದೆಲ್ಲ ಏನಿರ್ತೈತಲ್ಲ ಅದನ್ನೆಲ್ಲ ಮಾಡೋತಿರ್ತೈತಿ. ಸೊ ಅದಕ್ಕೋಸ್ಕರ ನಮ್ಗೆ ಬರೋದ ಲೇಟ್ ಆಯ್ತು ನೋಡ್ರಿ. ನಾಳೆ ಹಬ್ಬ ಆಯ್ತಂದ್ರೆ ಇವತ್ತು ಬಂದುಬಿಟ್ವಿ. ಒಳಗಡೆ ಎಲ್ಲ ದೀಪ ಹಚ್ಚಿದ್ಮ್ಯಾಗ ಹೊರಗಡೆ ಹೋಗಿ ಇಲ್ಲೂ ಕೂಡ ದೀಪ ಹಚ್ಚಿ ಕರ್ಪೂರದ್ದು ಎಲ್ಲ ಹಚ್ಚಾತಿದ್ವಿ. ಮತ್ತು ಆ ಹುಡುಗರು ಬಂದ್ರು ನೋಡ್ರಿ ಮಾತಾಡ್ಸಕ್ಕ, ಅಕ್ಕ ನೀವು ಇವಾಗ ಹೆಂಗೆ ಹೋಗ್ತೀರಿ ಪುನಾಕ ಅಂತ ಹೇಳಿ. ನಮ್ಮದು ಟ್ರೈನ್ ಟೈಮ್ ಇನ್ನೂ ಆಗಿಲ್ಲ, ಸೊ ಟ್ರೈನ್ ಬರೋ ಟೈಮ್ ಆಯ್ತಂದ್ರೆ ಹೋಗ್ತೀವಿ, ಅಷ್ಟು ಮಟ್ಟ ಅಂದ್ರೆ ನಾವು ಇಲ್ಲಿ ದೇವರಿಗೆಲ್ಲ ನಮಸ್ಕಾರ ಮಾಡ್ತೀವಿ, ಆಮೇಲೆ ಹೋಗ್ತೀವಿ ನಾವು ಅಂತ ಹೇಳಿ ಕಾಮಿಡಿ ಮಾಡಿದ್ನಿ. ಅದಾದಮೇಲೆ ವ್ಲಾಗ್ ಮಾಡ್ತೀರೇನೋ, ನಿಮ್ಮ ಯೂಟ್ಯೂಬ್ ಚಾನಲ್ ಐತೇನಂತ ಕೇಳಿದ್ರೆ ಹ್ಞೂ ಅಂದ ತಕ್ಷಣ ಅಯ್ಯೋ ನಮ್ಗೆ ತೋರಿಸ್ಬೇಡ ಅನ್ನತ್ತಿದ್ರ. ಪುನಾದಾಗ ಎಲ್ಲ ಜನ ನೋಡಿ ಖುಷಿ ಪಡ್ತಾರೆ ತಗೋ ಅಂತ ಹೇಳಿದ್ನಿ ಅವ್ರಿಗೆ. ಏನಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಲ್ಲ, ಯಾವ ದೇವಸ್ಥಾನ ಅಂದ್ರೆ ಇದು ಯಲ್ಲಮ್ಮ ದೇವಿ ದೇವಸ್ಥಾನ ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಂತ ಹೇಳಿದರು, ಬಟ್ ಅದು ಭಾಳ ದೂರ ಆಗ್ತೈತೆ ನೋಡ್ರಿ. ಮತ್ತು ಇರೋದು ಒಂದು ದಿನ, ನಮ್ಗೆ ಟೈಮು ಕೂಡ ಇರಲಿಲ್ಲ. ಸೊ ಅದಕ್ಕೋಸ್ಕರ ಯಲ್ಲಮ್ಮ ಗುಡ್ಡಕ್ಕನ ಹೋಗ್ಬೇಕಂತೇನಿಲ್ಲ, ಇಲ್ಲೇ ಇರೋದ್ರಲ್ಲೇನ ಯಲ್ಲಮ್ಮ ದೇವಿ ದೇವಸ್ಥಾನ ಎಲ್ಲೈತಿ ಹೋಗ್ಬೇಕು ಅಂದ್ಕೊಂಡು ಇಲ್ಲಿ ಬಂದಿದ್ವಿ ನಾವು. ಸೊ ಇದಂತೂ ಸೇಮ್ ಟು ಸೇಮ್ ಯಲ್ಲಮ್ಮ ಗುಡ್ಡದೊಳಗೆ ಹೆಂಗೆ ದೇವಿ ಅದಾಳಲ್ಲ ಅದೇ ಥರನ ಅನ್ನಿಸ್ತಾಳ. ಯಲ್ಲಮ್ಮ ಗುಡ್ಡಕ್ಕೆ ಬಂದೇವಿ ಅನ್ನೋ ಥರನ ಅನ್ನಿಸ್ತೈತಿ. ಸೊ ಬಂದು ಇವಾಗ ದರ್ಶನ ಪಡ್ಕೊಂಡ್ವಿ. ಆಮೇಲೆ ಏನೆಲ್ಲ ಇತ್ತಲ್ಲ ಅದೆಲ್ಲ ಮಾಡಿದ್ವಿ, ನಮಸ್ಕಾರ ಕೂಡ ಮಾಡಾಕತ್ತೀವಿ. ಸೊ ಬನ್ನಿ ಫ್ರೆಂಡ್ಸ, ನೀವು ಕೂಡ ನಮಸ್ಕಾರ ಮಾಡಿಕೊಂಡು ದೇವಿ ಹತ್ರ ಬೇಡ್ಕೊಳ್ಳಿ, ಒಳ್ಳೇದಾಗ್ತೈತಿ. ಭಾಳ ಶಕ್ತಿಶಾಲಿ ದೇವಿ ಅದಾಳ.
ಏನೋ ಹೇಳತ್ತಿರ್ಲ ಆಗಳೆ.
ಚಲೋ ಐತೆ ರೊಟ್ಟಿ ಬಾಜಿ.
ನೋಡ್ರಿ ಫ್ರೆಂಡ್ಸ, ನಾನು ಅಡ್ಗೆ ಮಾಡಿದ್ದು ಇಷ್ಟ ಆಗುಲ್ಲ ಅಂತ ನಮ್ಮ ಮಮ್ಮಿ ಮಾಡಿದ ಅಡ್ಗೆ ಇಷ್ಟ ಆಕೈತಂತ. ಖಾರ ಮುಗಿತೇನಿಲ್ಲ. ಹಾಂ, ಹಸಿ ಖಾರ, ಅವ್ರಿಕಾಳು ಪಲ್ಯ, ರೊಟ್ಟಿ.